ಬೀದರ್ ಕಮಲಾನಗರ ಎನ್ಎಚ್ ಐವತ್ತರ ರಸ್ತೆ ಕಾಮಗಾರಿ ಕಳಪೆ. ಬೆಳಗಾವಿ ಅಧಿವೇಶನದಲ್ಲಿ ಶಾಸಕ ಪ್ರಭು ಚವ್ಹಾಣ್ ಕೆಂಡಾಮಂಡಲ. ಹೌದು, ಕಾಮಗಾರಿ ಸಂಪೂರ್ಣ ಕಳಪೆಯಾಗಿರುವುದರಿಂದ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಿವೆ. ಅಧಿಕಾರಿ ಹಾಗೂ ಗುತ್ತಿಗೆದಾರರು ಸೇರಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳಾಗಿವೆ. ನೂರ ಮೂವತ್ತಕ್ಕೂ ಹೆಚ್ಚು ಸಾವುಗಳಾಗಿದ್ದು ಐದು ನೂರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಅಪಘಾತವಾದ ಎಫ್ಐಆರ್ ಕೂಡ ಇವೆ. ಸಚಿವರು ಖುದ್ದಾಗಿ ಕಾಮಗಾರಿಯನ್ನ ವೀಕ್ಷಿಸಬೇಕು, ಉನ್ನತ ಮಟ್ಟದ ತನಿಖೆಯನ್ನ ನಡೆಸಬೇಕು, ಸಂಬಂಧಿಸಿದ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕಂತ ಆಗ್ರಹಿಸಿದರು. ಇದಕ್ಕೆ ಉತ್ತರಿಸಿದ ಪಿಡಬ್ಲ್ಯೂಡಿ ಇಲಾಖೆಯ ಸಚಿವ ಸತೀಶ್ ಜಾರಕಿಹೊಳಿ, ರಸ್ತೆ ಕಳಪೆ ಮಟ್ಟ ಆಗಿದ್ದು ನಿಜ, ಗುತ್ತಿಗೆದಾರರಿಗೆ ನೋಟಿಸ್ ಕೊಡಲಾಗಿದೆ, ಜನವರಿಯಲ್ಲಿ ಮರು ನಿರ್ಮಾಣ ಕೆಲಸ ಪುನರ್ ಆರಂಭಿಸಲಾಗುವುದು ಅಂತ ಹೇಳಿದರು.
ಚುಕ್ಕಗೊಟ್ಟಿನ ಸಂಖ್ಯೆ ಸಂಖ್ಯೆ ಒಂಬತ್ತು ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಕೇಳಬಯಸುತ್ತೇನೆ.
ಸನ್ಮಾನ್ಯ ಅಧ್ಯಕ್ಷರಿಗೆ, ಸನ್ಮಾನ್ಯ ಸದಸ್ಯರಿಗೆ ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಬಹಳ ಗಂಭೀರ ನಮ್ಮ ಸಮಸ್ಯೆ ಆಗಿದೆ ಸಭಾಧ್ಯಕ್ಷರೇ. Bidar to Kamalnagar N H ಐವತ್ತು ರಸ್ತೆ ಬಹಳ ಕಳಪೆ ಆಗಿದೆ ಸಭಾಧ್ಯಕ್ಷರೇ. ತ್ರೀ ಮೂರ್ನೂರ ನೈನ್ಟೀನ್ ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಆಗ್ತಾ ಇದೆ ಸಭಾಧ್ಯಕ್ಷರೇ. ಈ ಕಾಮಗಾರಿ ಪಟೇಲ್ ಗುತ್ತಿಗೆದಾರಿಗೆ ಇವರಿಗೆ ಆಗಿದೆ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗಿದೆ. ಈ ಕಾಮಗಾರಿ ಸಂಪೂರ್ಣ ಕಳಪೆ ಆಗಿದೆ. ಪದೇ ಪದೇ ನಮ್ದು ಆಕ್ಸಿಡೆಂಟ್ ಆಗ್ತದೆ ಸಭಾಧ್ಯಕ್ಷರೇ. ಅಧಿಕಾರಿ ಹಾಗೂ ಗುತ್ತಿಗೆದಾರ ಸೇರಿ ಕಳಪೆ ಕಾಮಗಾರಿ ಮಾಡಿದರೆ ಸಭಾಧ್ಯಕ್ಷರೇ. ಈ ಇಲ್ಲಿವರೆಗೆ ಮೂರ್ನೂರಕ್ಕಿಂತ ಹೆಚ್ಚು ಪ್ರಕರಣಗಳು ಆಗಿದೆ ಸಭಾಧ್ಯಕ್ಷರೇ. ಇದರಲ್ಲಿ ನೂರ ಮೂವತ್ತಕ್ಕಿಂತ ಡೆತ್ ಆಗಿದೆ ಸಭಾಧ್ಯಕ್ಷರೇ, ಡೆತ್ ಆಗಿದೆ.
ಈಗ ಏನಾಗ್ಬೇಕು ಹೇಳಿ?
ಅದಕ್ಕಾಗಿ ಸುಮಾರು ಐದುನೂರು ಹೆಚ್ಚು ಜನ ಗಾಯಗೊಂಡ್ರೆ ಸಭಾಧ್ಯಕ್ಷರೇ. ನಮ್ಮ ಮಾನ್ಯ ತಮ್ಮ ಮುಖಾಂತರ ಸಭಾಧ್ಯಕ್ಷರೇ ವಿನಂತಿ ಮಾಡ್ತಾ ಇದ್ದು, ನಾವು ಸ್ವಂತ ಬರಬೇಕು, ಆಮೇಲೆ ಎಲ್ಲ ವಿಸಿಟ್ ಮಾಡಬೇಕು, ಉನ್ನತ ಮಟ್ಟ ತನಿಖೆ ಆಗ್ಬೇಕು. ನೋಡಿ ಸಭಾಧ್ಯಕ್ಷರೇ, ವಿಜಯವಾಣಿ ಪೇಪರ್ ಅಲ್ಲಿ ಬಂದಿದೆ, ಆಮೇಲೆ ಪ್ರಜಾವಾಣಿ ಪೇಪರ್ ಬಂದಿದೆ, ಎಲ್ಲಾ ಪೇಪರ್ ಬಂದಿದೆ, ಎಲ್ಲಾ ಟಿವಿ, ಟಿವಿ ನೈನ್, ಪಬ್ಲಿಕ್, ಸುವರ್ಣ ಎಲ್ಲ ಬಂದಿದೆ.
ಆಯ್ತು, ಎಲ್ಲ ಪೇಪರ್ ಬಂದಿದೆ. ಓಕೆ,
ಒಂದು ಒಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ. ಒಂದು ಎಫ್ I R ಕೂಡ ಆಗಿದೆ ಸಭಾಧ್ಯಕ್ಷ, ಎಫ್ I R ಕೂಡ ಆಗಿದೆ. ಆಮೇಲೆ ನೋಡಿ ಸಭಾಧ್ಯಕ್ಷರೇ, ರೋಡ್ ಪರಿಸ್ಥಿತಿ ಸಭಾಧ್ಯಕ್ಷರೇ, ರೋಡಿನ ಪರಿಸ್ಥಿತಿ ಗಂಭೀರ ಆಗಿದೆ ಸಭಾಧ್ಯಕ್ಷರೇ. ನಾಲ್ಕುನೂರು ಕೋಟಿ ವೆಚ್ಚದಲ್ಲಿ ಕಾಂಟ್ರಾಕ್ಟರ್ ಮತ್ತು ಅಧಿಕಾರಿ ಸೇರಿ ಪೂರ್ತಿ ಲೂಟಿ ಮಾಡಿದ ಸಭಾಧ್ಯಕ್ಷರೇ.
ಆಯ್ತು, ಪ್ಲೇ ಕಾರ್ಡ್ ಕೆಳಗಿಡಿ, ಕೆಲಸ ಕೊಡಿ ಅವ್ರಿಗೆ. ಆಯ್ತು, ಅದನ್ನ ಕೆಳಗಿಡಿ ನೋಡಿ.
ತಮ್ಮದು ವಿನಂತಿ ಇದೆ, ವಿನಂತಿ ಇದೆ, ತಾವು ನಮ್ಮ ಕಾನ್ಸಲ್ ಬರಬೇಕು, ವಿಸಿಟ್ ಮಾಡಬೇಕು.
ಪ್ರಭು ಚವ್ಹಾಣ್ ಅವರೇ, ಪ್ರಭು ಚವ್ಹಾಣ್ ಅವರೇ, ಆಯ್ತು, ನೀವು ಸೀನಿಯರ್ ಮೆಂಬರ್, ಪ್ಲೇ ಕಾರ್ಡ್ ಅಲ್ಲಿ ಯಾಕೆ ಇಟ್ಕೊಳ್ತೀರಿ?
ಉನ್ನತ ಯಾಕ- ಯಾಕಂದ್ರೆ ಸಭಾಧ್ಯಕ್ಷರೇ, ಬಹಳ
ಅವ್ರಿಗೆ ಮಿನಿಸ್ಟರ್ ಆಫೀಸಲ್ಲಿ ಹೇಳಿ.
ಇದೇ ಅದು ರೋಡ್ ನನಗೂ
ಬಹಳ ಬಹಳ ತಾವು ನೋಡ್ರಿ ಸಭಾಧ್ಯಕ್ಷರೇ, ತಾವು ನೋಡ್ರಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷ ತಾವು ನೋಡ್ರಿ ಸಭಾಧ್ಯಕ್ಷ,
ಆಯ್ತು, ಮನೆ ಮಂತ್ರಿಗಳು ಉತ್ತರ ಕೊಡಿ.
ಮಂತ್ರಿಗಳು ಉಪ
ತಾವು ನೋಡ್ರಿ.
ಆಯ್ತು, ಉತ್ತರ ಕೊಡಿ.
ಇದೇ ತರ ಅಧ್ಯಕ್ಷರೇ, ಒಂದು ಒಂದು ಮೂವತ್ತು ಸೆಕೆಂಡ್ ಮಾತಾಡ್ತೀನಿ ಅಧ್ಯಕ್ಷರೇ.
ಕಳಿಸ್ತೀನಿ ಸಭಾಧ್ಯಕ್ಷರೇ. ಅದಕ್ಕಾಗಿ
ಮಂತ್ರಿಗಳು ಉತ್ತರ ಕೊಡಿ.
ಅಣದೂರು ಹುಮ್ನಾಬಾದ್ ರಸ್ತೆ ಕೂಡ ಇದೇ ತರ
ಬಹಳ ಬಹಳ ಕೆಟ್ಟ ರೀತಿಯಲ್ಲಿ ಕೆಲಸ ಆಗಿದೆ
ಅಧ್ಯಕ್ಷರೇ,
ಹದಗೆಟ್ಟಿದೆ.
ಸಭಾಧ್ಯಕ್ಷರೇ,
ಅಣದೂರು
ಅಧ್ಯಕ್ಷರೇ,
ಬಹಳ
ಹುಮ್ನಾಬಾದ್ ರಸ್ತೆ ಕೂಡ
ಸರ್
ವೇಗದಲ್ಲಿ ಆಗಿದೆ ಸಭಾಧ್ಯಕ್ಷರೇ.
ಹದಗೆಟ್ಟಿದೆ.
ಕೂತ್ಕೊಳ್ಳೊಮ್ಮೆ,
ಸರ್ ಸರ್
ಸುಮಾರು ವರ್ಷ ವರ್ಕ್ ನಡೀತಾ
ವಿನಂತಿ, ಅವರಿಗೆ
ಮಂತ್ರಿಗಳೇ ಮಂತ್ರಿಗಳೇ ನಾವು ಮಾತಾಡೋ ನೀವು ಮಾತಾಡ್ರಿ ಅಧ್ಯಕ್ಷ.
ಕಂಪ್ಲೀಟ್ ಆಗ್ತಾ ಇಲ್ಲ.
ಕಾಂಟ್ರಾಕ್ಟರ್ಗೆ ಅವರಿಗೆ ಕಪ್ಪು ಪಟ್ಟಿ ಸೇರಿಸಬೇಕು, ಕಾಂಟ್ರಾಕ್ಟರ್ಗೆ ಕಪ್ಪು ಪಟ್ಟಿ ಸೇರಿಸಬೇಕು.
ಅವ್ರು ಉತ್ತರ ಕೊಡ್ತಾರೆ. ಪ್ರಭುಜ ಉತ್ತರ ಆಯ್ತು,
ನಮ್ ವಿನಂತಿ ಇದೆ ಸಭಾಧ್ಯಕ್ಷರೇ. ತಾವು ಬೀದರ್ ಬರಬೇಕು, ನೋಡಬೇಕು, ವಿಸಿಟ್ ಮಾಡಬೇಕು. ಅಧಿಕಾರಿ ಮತ್ತು ಕಾಂಟ್ರಾಕ್ಟ್ ಸೇರಿ ಅವರಿಗೆ ಪೂರಾ ಕಲ್ಪ ಲೂಟಿ ಮಾಡಿದ್ದಾರೆ, ಲೂಟಿ ಆಗಿದ್ದಾರೆ.
ಆಯ್ತು ಪ್ರಭು ಚವ್ಹಾಣ್
ನಾಲ್ಕುನೂರು ಕೋಟಿ ಸರ್ಕಾರದ ಹಣ ಹಾಳಾಗಿದ್ದಾರೆ. ಅದಕ್ಕಾಗಿ ತಾವು ತಾವು ವಿಸಿಟ್ ಮಾಡಬೇಕು, ಆ ಕಾಂಟ್ರಾಕ್ಟರ್ಗೆ ಕಪ್ಪು ಸೇರಿಸಬೇಕು.
ಉತ್ತರ ಕೊಡ್ಲಿ ಫಸ್ಟಿಗೆ, ಉತ್ತರ ಕೊಡ್ಲಿ ಅಲ್ಲ.
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷ.
ಆಯ್ತು ಉತ್ತರಕ್ಕೆ ಇಲ್ಲ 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 ಶರಣ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಸರ್ ಸರ್
ಅಲ್ಲ, ಅದೇ ಅದೇ ಪ್ರಶ್ನೆ ಉತ್ತರ ಕೊಡ್ತಾರೆ. ಆಯ್ತು, ಅಲ್ಲ ಬೇಡ ಬೇಡ, ಅಲ್ಲ ಸೆಕೆಂಡ್ ಟೈಮ್ ಇಲ್ಲ, ಆಗುದಿಲ್ಲ. ನೀವು ಹೇಳಿ, ಉತ್ತರ ಹೇಳಿ, ಉತ್ತರ ಉತ್ತರ ಹೇಳಿ ಸಚಿವರೇ, ನೀವು ಉತ್ತರ ಟೈಮ್ ಇಲ್ಲ ಇಲ್ಲಿ, ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಸನ್ಮಾನ್ಯ
ಆಯ್ತು, ಉತ್ತರ ಕೊಡ್ತಾರೆ. ನೀವು ಪ್ರಶ್ನೆ ಕೇಳಿ ನಿಮ್ಗೆ ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಕಳಪೆ ಕಾಮಗಾರಿ ಅಂತೂ ನಿಜ ಅದ್ರಲ್ಲಿ ಆಗಿದೆ. ಸೊ ಇನ್ನೂ ಅವ್ರ ಅವಧಿ ಇರೋದ್ರಿಂದ ಅವ್ರಿಗೆ ಜನವರಿ ಇಪ್ಪತ್ತೈದಕ್ಕೆ ಅದು ಮತ್ತೆ ಮರು ನಿರ್ಮಾಣ ಮಾಡ್ತಾರಂತ ಹೇಳಿದ್ದಾರೆ. ಈಗಾಗಲೇ ಕೆಲಸ ಪ್ರಾರಂಭ ಆಗಿ ತಮಗೂ ಕೂಡ ಆ ಪಿಕ್ಚರ್ ಇದೆ, ನನ್ನ ಕಣ್ಣು ಕೂಡ ಇದೆ. ನೀವು ಹೇಳ್ದಂಗೆ ಜನವರಿ ಇಪ್ಪತ್ತೈದರಲ್ಲಿ ಅದು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ನೀವು ಹೇಳ್ದಂಗೆ ಅದು ಅವ್ರ ಮ್ಯಾಗೆ ಅಕ್ಷಯ ತಗೊಳ್ಳಿಕ್ಕೆ ಅವಕಾಶ ಇದ್ದರೆ ಕಾನೂನಲ್ಲಿ ಖಂಡಿತವಾಗಿ ಅಧಿಕಾರಿಗಳು ಇರ್ಬೋದು ಅಥವಾ ಗುತ್ತಿಗೆದಾರ ಮೇಲೆ ತೆಗೆದುಕೊಳ್ಳಿಕ್ಕೆ ನಾ ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀನಿ. ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ, ಖಂಡಿತ ಬರ್ತೀನಿ.
ಅಧ್ಯಕ್ಷರೇ,
ಈಗ
ಕಾಂಟ್ರಾಕ್ಟರ್ ತಪ್ಪು ಮಾಹಿತಿ ಕೊಟ್ಟಾರ, ತಾವು ವಿಸಿಟ್ ಮಾಡಬೇಕು.
ಅಧ್ಯಕ್ಷರೇ,
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ, ತಾವು
ಅಧ್ಯಕ್ಷರೇ.
ಇದ
ಖಂಡಿತ ನಾನು
ಬರಬೇಕು,
ಇದರ ಬಗ್ಗೆ ತನಿಖೆ ಮಾಡಿ ಕಳಪೆ ಆಗಿದೆ, ಕಠಿಣವಾದ ಯಾರೇ ಆಗ್ಲಿ ಕಠಿಣವಾದ ಕ್ರಮ ತಗೊಳ್ಳಿ, ಒಂದು ಸಂದೇಶ ಹೋಗ್ಬೇಕು.
ಅಧ್ಯಕ್ಷ ವಿಸಿಟ್ ಮಾಡಿ ಅಲ್ಲಿ ಅಲ್ಲಿಗೆ ಹೋಗ್ತೀನಿ ನಾನು. ಕಳಪೆ ಕಳಪೆ ಆಗಿದ್ದು ನಿಜ, ಆಗಿದ್ದು ನಿಜ, ಅದರಲ್ಲಿ ಪ್ರಶ್ನೆ ಇಲ್ಲ.
ಓಕೆ.
ಪಟ್ಟಿಗೆ ಸೇರಿಸಬೇಕು, ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು.
ನಾ ಬರ್ತೀನಿ, ನಾ
ನಮ್ಮ ವಿನಂತಿ ಇದೆ ಸಭಾಧ್ಯಕ್ಷರೇ.
ವೆಂಕಟ
ನಾನು
ಸಚಿವರೇ, ಅದು ದುರಸ್ತಿ
ಶಿವರೆಡ್ಡಿ,
ನಾ ಬರ್ತೀನಿ ಸ್ಥಳಕ್ಕೆ, ನಾನು ವಿಸಿಟ್ ಮಾಡ್ತೀನಿ.
ಸರ್ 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 ಅದು ರಿಪೇರಿನೇ ಮಾಡ್ಲಕ್ಕೆ ಹೇಳಿ ಸರ್.
ವೆಂಕಟ ಶಿವರೆಡ್ಡಿ ನೆಕ್ಸ್ಟ್.